ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಿರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನು, ಈ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಷೇರುಗಳನ್ನು ಸಹ ಮೆನ್ಷನ್ ಮಾಡಬಹುದು. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ಇನ್ನೂರ ಐವತ್ತೆರಡು ಪಾಯಿಂಟ್ಸ್ ಅಥವಾ one point zero two percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಫ್ಲಾಟ್ ಆಗಿ ಓಪನ್ ಆಯ್ತು, ಅನಂತರ ಸ್ವಲ್ಪ ಡೌನ್ ಆಯ್ತು, ಮತ್ತೆ ಪಾಸಿಟಿವ್ ಆಯ್ತು. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಅರೌಂಡ್ ಹತ್ತು ಹತ್ತುವರೆವರೆಗೂ ಕಾಶಿಯಸ್ ಆಗಿ ಮೂವ್ ಆಗುತ್ತೆ ಮಾರ್ಕೆಟ್. ಅನಂತರ ಏನ್ ಡಿಸಿಷನ್ ಬರುತ್ತೆ ಅದರ ನಂತರ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಬರ್ಬೋದು ಅಂತ ನೋಡ್ಬೋದು. ಡಿಸಿಷನ್ ಬರೋವರೆಗೂ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಬಟ್ ಒನ್ಸ್ ಡಿಸಿಷನ್ ಬಂದ ನಂತರ ಇಮಿಡಿಯೇಟ್ಲಿ ರ್ಯಾಲಿ ಕಂಡು ಬಂತು. ಆನಂತರ ಕೊನೆಯವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ. ಇವತ್ತಿನ ಹೈ ಕೂಡ ನೋಡಬಹುದು ಇಪ್ಪತ್ತೈದು ಸಾವಿರದ ಇಪ್ಪತ್ತೊಂಬತ್ತು, ಕ್ಲೋಸಿಂಗ್ ಇಪ್ಪತ್ತೈದು ಸಾವಿರದ ಮೂರು. ಅಂದ್ರೆ ಹೈ ಇಂದಾನು ಕೂಡ ಏನ್ ಡೌನ್ ಆಗಿಲ್ಲ ಜಾಸ್ತಿ, ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತಿನ ಹೈ ಹತ್ರನೇ. ಓವರ್ ಆಲ್ ತುಂಬಾ ಒಳ್ಳೆ ರ್ಯಾಲಿ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇಂಪಾರ್ಟೆಂಟ್ ಥಿಂಗ್, ಇಪ್ಪತ್ತೈದು ಸಾವಿರ ಲೆವೆಲ್ ಏನಿತ್ತು ಅದನ್ನ ಕ್ರಾಸ್ ಮಾಡಿ ಮತ್ತೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಸಸ್ಟೈನ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ನಾಳೆ ಗೊತ್ತಾಗುತ್ತೆ. ಬಟ್ ಇವತ್ತಂತೂ ಇಪ್ಪತ್ತೈದು ಸಾವಿರದ ಮೇಲೆ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ ಏಳ್ನೂರ ನಲವತ್ತಾರು ಪಾಯಿಂಟ್ಸ್ ಅಥವಾ zero point nine two percent positive performance ಇದೆ. ಇಲ್ಲೂ ಕೂಡ ಸೇಮ್ ಫ್ಲಾಟಿಶ್ ಓಪನಿಂಗ್, ಅನಂತರ ಒಳ್ಳೆ ರ್ಯಾಲಿ, ಸೇಮ್ ರೇಂಜ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನೋಡಬಹುದು ಇನ್ನೂರ ತೊಂಬತ್ತೊಂಬತ್ತು ಹೈ ಆಗಿ ನೂರ ಎಂಬತ್ತೆಂಟಕ್ಕೆ ಕ್ಲೋಸಿಂಗ್ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಎರಡು ಇಂಡೆಕ್ಸ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನಾವು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು one point two six percent rally ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ one point zero six percent, Nifty two hundred one point zero nine percent, Nifty five hundred one point zero one percent. ಅಂದ್ರೆ above one percent positive performance ಇದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಅಬೋವ್ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು one point six seven percent positive ಇದೆ. ಹಾಗೆ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ one point two one percent positive ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಒನ್ ಪರ್ಸೆಂಟ್ ಅಥವಾ above one percent up to ಒಂದೂವರೆ ಪರ್ಸೆಂಟ್ ವರೆಗೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point eight one percent positive ಇದೆ. Small cap fifty one point one five percent positive ಇದೆ. Small cap two fifty zero point six five percent positive ಇದೆ. ಅಂದ್ರೆ compare to large cap and mid cap Nifty small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಏನು ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. Overall small cap, mid cap, large cap ಎಲ್ಲ ಕಡೆ ಒನ್ ಪರ್ಸೆಂಟ್ ಅಥವಾ above one percent positive performance ಬಂದಿದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಿ ಸ್ವಲ್ಪ ಡೌನ್ ಇದೆ, zero point zero eight percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಇವತ್ತು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ನಿಯರ್ಲಿ ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ ನಿಫ್ಟಿ ಬ್ಯಾಂಕಿಂಗ್ ಇಂಡೆಕ್ಸ್. ಇನ್ನು ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, one point seven five percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Heavy weight sector financial services ನಿಫ್ಟಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆಟೋದಲ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. F M C G zero point three one percent positive ಇದೆ. I T zero point five percent positive ಇದೆ. ಮೀಡಿಯಾ ಒನ್ ಪರ್ಸೆಂಟ್ ಡೌನ್ ಆಗಿದೆ. Metal nearly two percent positive ಇದೆ. Pharma zero point one nine percent positive ಇದೆ. ಹಾಗೆ ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ zero point five eight percent positive ಇದೆ. ಪ್ರೈವೇಟ್ ಬ್ಯಾಂಕ್ಸ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ನೋಡಬಹುದು. One point seven nine percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿ ನೋಡಬಹುದು, ನಾಲ್ಕೂವರೆ ಪರ್ಸೆಂಟ್ ಗಿಂತ ಜಾಸ್ತಿ. ಭರ್ಜರಿ ಪರ್ಫಾರ್ಮೆನ್ಸ್ ರಿಯಾಲ್ಟಿ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆಯ ವಿಡಿಯೋದಲ್ಲಿ, ಮಾರ್ನಿಂಗ್ ವಿಡಿಯೋದಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದೆ, ರೇಟ್ ಕಟ್ ಇಂಪಾರ್ಟೆಂಟ್ ಆಗುತ್ತೆ ಈ ಸೆಕ್ಟರ್ಸ್ಗೆ ಅಂತ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆ ಸೆಕ್ಟರ್ಸ್ ಕೂಡ ಹಂಗೆ ಪರ್ಫಾರ್ಮ್ ಮಾಡಿದಾವೆ ನೋಡಬಹುದು. Health care half percent positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ ನೋಡಬಹುದು, one point three two percent positive ಇದೆ. ಹಾಗೆ oil and gas zero point five seven percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಟ್ಟಿನಲ್ಲಿ ಎಕ್ಸೆಪ್ಟ್ ಮೀಡಿಯಾ ಇನ್ನೆಲ್ಲ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದರಲ್ಲೂ ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳೇನಿದೆ, ಫೈನಾನ್ಷಿಯಲ್ ಸರ್ವಿಸಸ್ ಇಂಡೆಕ್ಸ್ ಆಗ್ಬೋದು ಅಥವಾ ಆಟೋ ಇಂಡೆಕ್ಸ್ ಆಗ್ಬೋದು, ರಿಯಾಲ್ಟಿ ಆಗ್ಬೋದು, ಕನ್ಸ್ಯೂಮರ್ ಡ್ಯೂರಬಲ್ಸ್ ಆಗ್ಬೋದು, ಇಲ್ಲೆಲ್ಲ ಸಾಲಿಡ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇದಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡೋದಾದ್ರೆ, ಈಗಾಗಲೇ ಬಹುಶಃ ತುಂಬಾ ಜನರಿಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಅದಕ್ಕೆ ಕಾರಣನೇ ಆರ್ ಬಿ ಐ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಏನು ರ್ಯಾಲಿ ಕಂಡು ಬಂತು, ಅದಕ್ಕೆ ಮೇನ್ ರೋಲ್ ಅನ್ನ ಪ್ಲೇ ಮಾಡಿದ್ದು ಅಂತಂದ್ರೆ ಆರ್ ಬಿ ಐ. ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ರೇಟ್ ಕಟ್ ಮಾಡ್ತು. ಅರೌಂಡ್ ಮೂವತ್ತೊಂದು ಎಕನಾಮಿಸ್ಟ್ಸ್ ತಮ್ಮ ಎಸ್ಟಿಮೇಷನ್ಸ್ ಕೊಟ್ಟಿದ್ದಾರೆ, twenty five basis points cut ಆಗ್ಬೋದು ಅಂತ ರೇಟ್ ಕಟ್ ಬಗ್ಗೆ. Out of thirty one, one member ಮಾತ್ರ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಕಟ್ ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡಿದ್ದಾರೆ. ಆ ಒಬ್ಬರೇ ಇವತ್ತು ಕರೆಕ್ಟ್ ಆಗಿ ಪ್ರಿಡಿಕ್ಟ್ ಮಾಡಿರೋದು. ಆರ್ ಬಿ ಐ ಕೂಡ fifty basis points rate cut ಮಾಡಿದೆ. ಏನು ಎಸ್ ಬಿ ಐ ರಿಸರ್ಚ್ ಹೇಳಿತ್ತು, ಅದೇ ಮಟ್ಟಿಗೆ ರೇಟ್ ಕಟ್ ಅನ್ನ ಮಾಡ್ತು. ಇದೇ ಮಾರ್ಕೆಟ್ಗೆ ಇವತ್ತು ಚೇರ್ ಅಪ್ ಮಾಡಿದ್ದು ಅಂತಾನೆ ಹೇಳ್ಬೋದು. ಬಹುಶಃ twenty five basis points rate cut ಆಗಿದ್ರೆ ಇಂಥ ದೊಡ್ಡ ರಿಯಾಕ್ಷನ್ ಬರ್ತಾ ಇರ್ಲಿಲ್ವೇನೋ, ನಾರ್ಮಲ್ ಪರ್ಫಾರ್ಮೆನ್ಸ್ ಬರ್ತಿತ್ತೇನೋ. ಬಟ್ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಯಾವಾಗ ಕಟ್ ಮಾಡ್ತು, ಇದು ಬಿಗ್ ಬೂಸ್ಟ್ ಆಗಿದೆ ನಮ್ಮ ಮಾರ್ಕೆಟ್ಗೆ ಅಂತಾನೆ ಹೇಳ್ಬೋದು. Especially fifty basis point rate cut ನ ಜೊತೆಗೆ ಇನ್ನೂ ಒಂದು ನಿರ್ಧಾರವನ್ನು ತಗೊಂಡಿದೆ, ಅದು ಕೂಡ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡಿದೆ. ಆ ಪಾಯಿಂಟ್ ಏನು ಅಂತಾನು ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲಿಗೆ ರೇಟ್ ಕಟ್ ಹಾಗೂ G D P inflation estimations ಅನ್ನ ನೋಡ್ಕೊಂಡು ನೆಕ್ಸ್ಟ್ ಎರಡನೇ ಪಾಯಿಂಟ್ ಯಾವುದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದು ಅದಕ್ಕೆ ಹೋಗೋಣ. ಮೊದಲಿಗೆ fifty basis points rate cut ಮಾಡ್ತು. ಈಗ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ ರೆಪೋ ರೇಟ್. ನಂತರ ಪಾಲಿಸಿ ಸ್ಟ್ಯಾನ್ಸ್ ಅಲ್ಲಿ ಬದಲಾಯಿತು. ಎಸ್ಪೆಷಲಿ ಅಕಾಮಡೇಟಿವ್ ಸ್ಟ್ಯಾನ್ಸ್ ಇದ್ದದ್ದು ನ್ಯೂಟ್ರಲ್ ಹೋಯ್ತು. ಅಕಾಮಡೇಟಿವ್ ಆಕ್ಚುಲಿ ಡೆವಲಪ್ಮೆಂಟ್ ಗೆ, ಎಕನಾಮಿಕ್ ಡೆವಲಪ್ಮೆಂಟ್ ಗೆ ಫೋಕಸ್ ಮಾಡುವಂತದ್ದು. ಬಟ್ ಈಗ ಸ್ಟ್ಯಾನ್ಸ್ ಅನ್ನ ನ್ಯೂಟ್ರಲ್ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಈಗ fifty basis points rate cut ಮಾಡಿದ್ದಾರೆ ಅಂದ್ರೆ ಫ್ಯೂಚರ್ ಅಲ್ಲಿ ರೇಟ್ ಕಟ್ ಕೂಡ ಮಾಡಬಹುದು ಅಥವಾ ರೇಟ್ ಹೈಕ್ ಕೂಡ ಮಾಡಬಹುದು. ನ್ಯೂಟ್ರಲ್ ಸ್ಟ್ಯಾನ್ಸ್ ಅಂದ್ರೆ ಆ ರೀತಿಯ ಚಾನ್ಸಸ್ ಇರುತ್ತೆ. ಅಂದ್ರೆ ಡಿಪೆಂಡ್ಸ್ ಅಪಾನ್ ಡೇಟಾ, ಯಾವ ರೀತಿ ಡೇಟಾಗಳು ಬರುತ್ತೆ ಅದಕ್ಕೆ ತಕ್ಕಂತೆ ನಿರ್ಧಾರವನ್ನ ತಗೊಳ್ತಾರೆ. ಹಾಗಾಗಿ ಸ್ಟ್ಯಾನ್ಸ್ ಅನ್ನ ನ್ಯೂಟ್ರಲ್ ಗೆ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಅಡ್ವಾನ್ಸ್ ಆಗಿ ಮಾರ್ಕೆಟ್ಗೆ ಹಿಂಟ್ ಅನ್ನ ಕೊಟ್ಟಿದ್ದಾರೆ, ಮುಂದಿನ ಡಿಸಿಷನ್ಗಳು ಪ್ಯೂರ್ಲಿ ಡಿಪೆಂಡ್ಸ್ ಆನ್ ಡೇಟಾ ಅಂತ. ಹಾಗಾಗಿನೇ ನ್ಯೂಟ್ರಲ್ ಸ್ಟಾನ್ಸ್ಗೆ ಚೇಂಜ್ ಮಾಡಿದ್ದಾರೆ ಸ್ಟಾನ್ಸ್ ಅನ್ನ. ನಂತರ ಸಿ ಪಿ I estimations ಗೆ ಸಂಬಂಧಪಟ್ಟಂತೆ ನೋಡಬಹುದು, ಎಫ್ ವೈ ಟ್ವೆಂಟಿ ಸಿಕ್ಸ್ ಹಿಂದೆ ಅಂದ್ರೆ ಪ್ರೀವಿಯಸ್ ಮೀಟಿಂಗ್ ಅಲ್ಲಿ ತ್ರೀ ಸಾರಿ ಫೋರ್ ಪರ್ಸೆಂಟ್ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮಾಡಿದ್ರು ಫುಲ್ ಇಯರ್ದು. ಈಗ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಗೆ ಇಳಿಸಿದ್ದಾರೆ. ಅಂದ್ರೆ ಸಿ ಪಿ I estimates ಅನ್ನ ಕಡಿಮೆ ಮಾಡಿದ್ದಾರೆ, ಅಂದ್ರೆ ಇನ್ಫ್ಲೇಷನ್ ಎಸ್ಟಿಮೇಟ್ಸ್. ಇದು ಮಾರ್ಕೆಟ್ಗೆ ಖಂಡಿತ ಪಾಸಿಟಿವ್. ಜೊತೆಗೆ ಕ್ಯೂ ಒನ್ ಕ್ವಾರ್ಟರ್ ಒಂದು three point six percent estimation ಇತ್ತು ಮುಂಚೆ, ಈಗ ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಇಳಿಸಿದ್ದಾರೆ. ಕ್ವಾರ್ಟರ್ ಟೂ ತ್ರೀ ಪಾಯಿಂಟ್ ನೈನ್ ಇಂದ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಇಳಿಸಿದ್ದಾರೆ. ಇನ್ನು ಕ್ವಾರ್ಟರ್ ತ್ರೀ ತ್ರೀ ಪಾಯಿಂಟ್ ಏಟ್ ಇಂದ ತ್ರೀ ಪಾಯಿಂಟ್ ನೈನ್ ಪರ್ಸೆಂಟ್ ಗೆ ರೈಸ್ ಮಾಡಿದ್ದಾರೆ. ಹಾಗೆ ಕ್ವಾರ್ಟರ್ ಫೋರ್ ಫೋರ್ ಪಾಯಿಂಟ್ ಫೋರ್ ಇಂದ ಫೋರ್ ಪಾಯಿಂಟ್ ಫೋರ್ ಉಳ್ಕೊಂಡಿದೆ. ಅಂದ್ರೆ ತುಂಬಾ ದೂರ ಆಗುತ್ತೆ, ಹಾಗಾಗಿ ಅಲ್ಲೇನು ಚೇಂಜಸ್ ಅನ್ನ ಮಾಡಿಲ್ಲ, ಸೇಮ್ ಮೆನ್ಷನ್ ಮಾಡಿದ್ದಾರೆ ಅಥವಾ ಸೇಮ್ ಕಂಟಿನ್ಯೂ ಮಾಡಿದ್ದಾರೆ. ಎಸ್ಟಿಮೇಟ್ಸ್ ಅಲ್ಲೇನು ಬದಲಾವಣೆಯನ್ನ ಮಾಡಿಲ್ಲ. Over all F Y twenty six four percent ಇಂದ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಗೆ ಇಳಿಸಿದ್ದಾರೆ ಇನ್ಫ್ಲೇಷನ್ ಎಸ್ಟಿಮೇಷನ್ಸ್ ಅನ್ನ. ಇದು ಖಂಡಿತ ಒಂದು ಒಳ್ಳೆ ಸುದ್ದಿನೇ, ಯಾಕಂದ್ರೆ ಇನ್ಫ್ಲೇಷನ್ ಕಡಿಮೆ ಆಗೋದು ಗ್ರೋತ್ ಗೆ ಒಂದು ಒಳ್ಳೆ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಇನ್ನು ಜಿ ಡಿ ಪಿಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಜಿ ಡಿ ಪಿ ಎಸ್ಟಿಮೇಷನ್ಸ್ ಹಿಂದೆ ಏನಿತ್ತು ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ ಎಫ್ ವೈ ಟ್ವೆಂಟಿ ಸಿಕ್ಸ್ ಗೆ. ಇಲ್ಲೇನು ಚೇಂಜಸ್ ಅನ್ನ ಮಾಡಿಲ್ಲ, ಕ್ಯೂ ಒನ್ ಅಲ್ಲೂ ಚೇಂಜ್ ಮಾಡಿಲ್ಲ, Q two, Q three, Q four ಎಲ್ಲೂ ಕೂಡ ಚೇಂಜಸ್ ಅನ್ನ ಮಾಡಿಲ್ಲ. Overall six point five percent estimations ಏನಿತ್ತು ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಇಲ್ಲಿ ಸೇಮ್ ಎಸ್ಟಿಮೇಟ್ಸ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ, ಯಾವುದೇ ರೀತಿಯ ಚೇಂಜಸ್ ಅನ್ನ ಮಾಡಿಲ್ಲ. ಇನ್ನು ನಾನು ಅವಾಗಲೇ ಹೇಳಿದೆ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂತ, ಅದೇನು ಅಂತಂದ್ರೆ ನೋಡಬಹುದು, R B I cuts C R R by hundred basis points to three percent in phased manner. C R R ಅಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋ, ಇದನ್ನ ಕಟ್ ಮಾಡಿದೆ ಆರ್ ಬಿ ಐ. ಈ ಹಿಂದೆ ಕೂಡ ಇದೇ ರೀತಿಯ ನಿರ್ಧಾರವನ್ನ ತಗೊಂಡಿತ್ತು. ಇವನ್ ರೇಟ್ ಕಟ್ ಸೈಕಲ್ ಶುರು ಮಾಡೋದಕ್ಕೆ ಮುಂಚೆ ಕೂಡ ಸಿ ಆರ್ ಆರ್ ಅನ್ನ ಕಟ್ ಮಾಡಿ ಬ್ಯಾಂಕಿಂಗ್ ಸಿಸ್ಟಮ್ಗೆ ಲಿಕ್ವಿಡಿಟಿಯನ್ನ ಪ್ರೊವೈಡ್ ಮಾಡುವಂತ ಕೆಲಸವನ್ನು ಮಾಡಿತ್ತು. ಈಗ ಮತ್ತೆ ಅಲ್ಲಿ ಹಂಡ್ರೆಡ್ ಬೇಸಿಸ್ ಪಾಯಿಂಟ್ಸ್ ಅಂದ್ರೆ ಒನ್ ಪರ್ಸೆಂಟ್ ಕಟ್ ಮಾಡಿದ್ದಾರೆ. ಕ್ಯಾಶ್ ರಿಸರ್ವ್ ರೇಷಿಯೋ ಅಂತಂದ್ರೆ ಬ್ಯಾಂಕ್ಗಳು ಒಂದಷ್ಟು ಕ್ಯಾಶ್ ಅನ್ನ ರಿಸರ್ವ್ ಆಗಿ ಇಟ್ಕೊಂಡಿರ್ಬೇಕಾಗುತ್ತೆ. ಅದನ್ನ ಬ್ಯಾಂಕ್ಗಳು ಕಸ್ಟಮರ್ಸ್ಗೆ ಲೋನ್ ರೀತಿಯಲ್ಲಿ ಕೊಡೋ ಹಾಗಿಲ್ಲ. ಫಾರ್ ಎಕ್ಸಾಂಪಲ್ ಎಮರ್ಜೆನ್ಸಿ ಫಂಡ್ ಇದ್ದಂಗೆ, ಇನ್ ಕೇಸ್ ಏನಾದ್ರೂ ಅನ್ಸರ್ಟನ್ ಕಂಡೀಷನ್ಸ್ ಬಂತು ಅಥವಾ ಏನಾದ್ರೂ ಸಮಸ್ಯೆ ಆಯ್ತು ಅಂದ್ರೆ ಅದನ್ನ ಬಳಸ್ಕೊಳ್ಳೋಕೆ ಇಡಬೇಕಾಗತ್ತೆ. ಹಾಗಾಗಿ ಇದು ಡೆಡ್ ಅಮೌಂಟ್ ಬ್ಯಾಂಕ್ ಹತ್ರ ಇರೋದು, ಅದರಿಂದ ಅವರು ಇಂಟ್ರೆಸ್ಟ್ ಅನ್ನ ಅರ್ನ್ ಮಾಡಕ್ ಆಗೋದಿಲ್ಲ. ಬಟ್ ಇಲ್ಲಿ ರೇಷಿಯೋನ ಕಡಿಮೆ ಮಾಡೋದ್ರಿಂದ ಆ ಎಕ್ಸ್ಟ್ರಾ ಅಮೌಂಟ್ ಬ್ಯಾಂಕ್ ಗಳಿಗೆ ಸಿಗುತ್ತೆ. ಅದನ್ನ ಅವರು ಲೋನ್ ಕೊಟ್ಟು ಅದರಿಂದ ಇಂಟ್ರೆಸ್ಟ್ ರೇಟ್ ಅನ್ನ ಗಳಿಸಬಹುದು. ಫಾರ್ ಎಕ್ಸಾಂಪಲ್ ಒಂದ್ ಸಾವಿರ ಕೋಟಿ ಕ್ಯಾಶ್ ರಿಸರ್ವ್ ಮಾಡಬೇಕು ಅಂತ ರೂಲ್ಸ್ ಇದೆ ಅಂತಂದ್ರೆ ಅದರಲ್ಲಿ ಈಗ ಒಂದ್ ಪರ್ಸೆಂಟ್ ಕಟ್ ಮಾಡಿದ್ರು ಅಂದ್ರೆ ಹತ್ತು ಕೋಟಿ ಎಕ್ಸ್ಟ್ರಾ ಅಡಿಷನಲ್ ಕ್ಯಾಶ್ ಬ್ಯಾಂಕ್ ಗೆ ಸಿಗುತ್ತೆ. ಆ ಹತ್ತು ಕೋಟಿನ ಲೋನ್ ಆಗಿ ಕೊಡಬಹುದು. ಇಷ್ಟು ದಿನ ಅದು ಡೆಡ್ ಅಮೌಂಟ್ ಆಗಿರ್ತಾ ಇತ್ತು, ಬಟ್ ಇನ್ ಮುಂದೆ ಆ ಹತ್ತು ಕೋಟಿಯಲ್ಲಿ ಅರ್ನ್ ಮಾಡಬಹುದು, ಆ ಅವಕಾಶ ಸಿಗುತ್ತೆ. ನೋಡ್ಬೋದು, ನಾನು ಜಸ್ಟ್ ಉದಾಹರಣೆಗೆ ಹತ್ತು ಕೋಟಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎರಡೂವರೆ ಲಕ್ಷ ಕೋಟಿ ಲಿಕ್ವಿಡಿಟಿ ಸಿಗುತ್ತೆ ಬ್ಯಾಂಕ್ಗಳಿಗೆ, ಜಸ್ಟ್ ಒನ್ ಪರ್ಸೆಂಟ್ ರೆಡ್ಯೂಸ್ ಮಾಡಿರೋದು. ಇದು ಬಿಗ್ ಬದಲಾವಣೆ ಅಂತಾನೆ ಹೇಳ್ಬೋದು. ಇವತ್ತು ಯಾಕೆ ಬ್ಯಾಂಕಿಂಗ್ ಷೇರುಗಳಲ್ಲಿ, ಫೈನಾನ್ಷಿಯಲ್ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣನೇ ಸಿ ಆರ್ ಆರ್ ಅನ್ನ ಕಟ್ ಮಾಡಿರೋದು. ಅದರಲ್ಲೂ ಫೇಸ್ಡ್ ಮ್ಯಾನರ್ ಇದೆ, ಒಂದೇ ಸಲ ಏನು ಒನ್ ಪರ್ಸೆಂಟ್ ಕಟ್ ಮಾಡ್ತಾ ಇಲ್ಲ, ನಾಲ್ಕು ಟ್ರಾಂಚೆಸ್ ಅಲ್ಲಿ ಕಟ್ ಮಾಡ್ತಿದ್ದಾರೆ. ಅಪ್ ಟು ನವೆಂಬರ್ ವರೆಗೂ twenty five basis points, twenty five basis points each time ನಾಲ್ಕು ಸಲ ಇದನ್ನ ಮಾಡ್ತಾ ಇದೆ ಆರ್ ಬಿ ಐ. ನೋಡಬಹುದು, reduction in the C R R cut will start from fortnights beginning September six, October four and November one, ಜೊತೆಗೆ ನವೆಂಬರ್ ಟ್ವೆಂಟಿ ಫೈವ್. ನಾಲ್ಕು ಟ್ರಾಂಚೆಸ್ ಅಲ್ಲಿ ಒನ್ ಪರ್ಸೆಂಟ್ ಕಟ್ ಆಗುತ್ತೆ. ಇದರಿಂದ ಎರಡೂವರೆ ಲಕ್ಷ ಕೋಟಿ ಬ್ಯಾಂಕಿಂಗ್ ಸಿಸ್ಟಮ್ಗೆ ಲಿಕ್ವಿಡಿಟಿ ಬರುತ್ತೆ. So over all R B I growth ಗೆ ಏನ್ ಬೇಕೋ ಆ ಎಲ್ಲವನ್ನು ಕೂಡ ಮಾಡಿದೆ ಅಂತಾನೆ ಹೇಳ್ಬೋದು ಈ ಮೀಟಿಂಗ್ ಅಲ್ಲಿ. Fifty basis points rate cut ಮಾಡೋದ್ರ ಜೊತೆಗೆ hundred basis point C R R cut ಮಾಡೋ ಮೂಲಕ ಬ್ಯಾಂಕಿಂಗ್ ಸಿಸ್ಟಮ್ಗೆ ಭರ್ಜರಿ ಲಿಕ್ವಿಡಿಟಿಯನ್ನ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡಿದೆ. ಇದಕ್ಕೆ ಹಲವಾರು ಎಕನಾಮಿಸ್ಟ್ಸ್ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಜೊತೆಗೆ ಸ್ಟ್ಯಾನ್ಸ್ ಬದಲಾಗಿದೆ. ಬಟ್ ಸ್ಟ್ಯಾನ್ಸ್ ಯಾಕೆ ಬದಲಾಗಿದೆ ಅಂದ್ರೆ fifty basis points rate cut ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಡೇಟಾ ಬರುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ಸ್ಟ್ಯಾನ್ಸ್ ಅನ್ನು ಕೂಡ ಬದಲಿಸಿದ್ದಾರೆ ಅಕಾಮಡೇಟಿವ್ ಇಂದ ನ್ಯೂಟ್ರಲ್ಗೆ. ಜೊತೆಗೆ ನೋಡಬಹುದು, we have done our bit, ಸರ್ಕಾರಕ್ಕೆ ಹೇಳಿರೋದು. R B I message to government on growth, shift stance to neutral as policy space narrows. ನಾವು ನಮ್ಮ ಕೆಲಸವನ್ನ ಮಾಡಿದೀವಿ, ಇನ್ನು ನಿಮ್ಮ ಕೆಲಸ ಅಂತ ಹೇಳಿದ್ದಾರೆ ಸರ್ಕಾರಕ್ಕೆ. ಸರ್ಕಾರ ಗ್ರೋತ್ ಕಡೆ ಈಗ ಫೋಕಸ್ ಮಾಡಬೇಕು. ಆರ್ ಬಿ ಐ ಪಾರ್ಟ್ ಏನಿದೆ, ಆರ್ ಬಿ ಐ ಪಾರ್ಟ್ ಅನ್ನ ಅವರು ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಅದಕ್ಕೆ ಮಾರ್ಕೆಟ್ಸ್ ಕೂಡ ಈಗಾಗಲೇ ಅದಕ್ಕೆ ಚೀರ್ ಮಾಡಿದೆ. ಇನ್ನು ನೋಡಬಹುದು, R B I bold growth move on repo, C R R masks cautious core stance change signal pause ahead. ಇದು ಎಕ್ಸ್ಪೆಕ್ಟೆಡ್. ಸ್ಟ್ಯಾನ್ಸ್ ಚೇಂಜ್ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ನ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಇನ್ ಕೇಸ್ ಏನಾದ್ರೂ ಇನ್ಫ್ಲೇಷನ್ ಅಲ್ಲಿ ತುಂಬಾನೇ ಕಡಿಮೆ ಬಂದ್ರೆ ಅಂತ ಸಂದರ್ಭದಲ್ಲಿ ಬಹುಶಃ ಕಾನ್ಸಂಟ್ರೇಟ್ ಮಾಡಬಹುದೇನೋ ರೇಟ್ ಕಟ್ಗೆ, ಬಹುಶಃ ಪಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಮುಂದಿನ ದಿನಗಳಲ್ಲಿ. ನಂತರ ನೋಡಬಹುದು, R B I delivers hundred basis points cut C R R, this infusion of liquidity is timely move, say market experts. Market experts ಕೂಡ ಸಿ ಆರ್ ಆರ್ ಬಗ್ಗೆ ಇದು ಟೈಮ್ಲಿ ಮೂವ್ ಅಂತ ಹೇಳ್ತಿದ್ದಾರೆ. ಓವರ್ ಆಲ್ ಗ್ರೋತ್ ಗೆ ಏನ್ ಬೇಕೋ ಅದೆಲ್ಲವನ್ನು ಕೂಡ ಆರ್ ಬಿ ಐ ಈ ಮೀಟಿಂಗ್ ಅಲ್ಲಿ ತಗೊಂಡಿದೆ. ಹಾಗಾಗಿನೇ ಗ್ಲೋಬಲ್ ಅನ್ಸರ್ಟೈನಿಟಿ ಇರುವಂತ ಸಂದರ್ಭದಲ್ಲಿ ಬಂದಿರುವಂತ ಈ ಡಿಸಿಷನ್ ಬಹುಶಃ ನಮ್ಮ ಮಾರ್ಕೆಟ್ಗೆ ಗೇಮ್ ಚೇಂಜರ್ ಆಗುವಂತ ಚಾನ್ಸಸ್ ಕೂಡ ಇದೆ. ಯಾಕೆಂದ್ರೆ ನಾವು ಇತ್ತೀಚೆಗೆ ನೋಡಿದ್ವಲ್ಲ, ಚೈನಾ ಎಕನಾಮಿಕ್ ಸ್ಟಿಮ್ಯುಲಸ್ ಅನೌನ್ಸ್ ಮಾಡಿದ ನಂತರ ಅಲ್ಲಿನ ಮಾರ್ಕೆಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಜೊತೆಗೆ ಎಫ್ ಐ ಎಸ್ ಫ್ಲೋ ಕೂಡ ಆ ಕಡೆಗೆ ಹರಿದಿತ್ತು. ಅದೇ ರೀತಿಯ ಹರಿವು ಈ ಕಡೆ ಕೂಡ ಬರುವಂತ ಚಾನ್ಸಸ್ ಈಗ ಇರುತ್ತೆ. ಜೊತೆಗೆ ನಮ್ಮ ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಚಾನ್ಸ್ ಇರುತ್ತೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳಿ. ಈ ಚೇಂಜಸ್ ಅನ್ನ ಮಾಡಿದ್ದಾರೆ ಅಂದ ತಕ್ಷಣ ನೆಕ್ಸ್ಟ್ ವೀಕ್ ಅಲ್ಲೇ ಕಂಪನಿಗಳಿಗೆ ಇದರ ಲಾಭ ಸಿಕ್ಬಿಡೋದಿಲ್ಲ. ತ್ರೀ ಟು ಸಿಕ್ಸ್ ಮಂತ್ಸ್ ಬೇಕು ಇದರ ಫಲ ಸಿಗೋದಿಕ್ಕೆ. ಬಟ್ ಮಾರ್ಕೆಟ್ಸ್ ಅಂತೂ ಯಾವಾಗ್ಲೂ ಅಡ್ವಾನ್ಸ್ ಆಗಿ ರಿಯಾಕ್ಟ್ ಮಾಡೋದು, ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಇವತ್ತು ಬಂದಿದೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಲಾಂಗ್ ಟರ್ಮ್ಗೆ ಗ್ರೋತ್ ಅವಕಾಶಗಳು ಜಾಸ್ತಿ ಇದೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಹೆಚ್ಚು ಲಾಂಗ್ ಟರ್ಮ್ ಕಡೆ ಫೋಕಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆರ್ ಬಿ ಐ ನ ಈ ನಿರ್ಧಾರಗಳು ಎಷ್ಟರ ಮಟ್ಟಿಗೆ ಯಾವ ಕಂಪನಿಗಳಿಗೆ ಲಾಭವನ್ನ ತರ್ತವೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಆಗ ನಿಮ್ಗೆ ಇನ್ನೂ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಈಗಾಗಲೇ ನಿನ್ನೆ ವಿಡಿಯೋದಲ್ಲೇ ಒಂದಷ್ಟು ಷೇರುಗಳನ್ನ ಕವರ್ ಮಾಡಿದ್ದೀನಿ. ಬಟ್ ಅವುಗಳನ್ನ ಹೊರತುಪಡಿಸಿ ಕೂಡ ಇನ್ನೂ ಕೆಲವು ಷೇರುಗಳಿಗೆ ಇದರ ಬೆನಿಫಿಟ್ ಆಗುತ್ತೆ. ಅವುಗಳನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋನ ನೋಡಿ. ಸೊ ಇವತ್ತಿನ ಮಾರ್ಕೆಟ್ ರ್ಯಾಲಿಗೆ ಪ್ರಮುಖ ಕಾರಣ ಆರ್ ಬಿ ಐ ಅಂತಾನೆ ಹೇಳ್ಬೋದು. ಆರ್ ಬಿ ಐ ನ ಈ ಡಿಸಿಷನ್ ಏನಿದೆ, ಗ್ರೋತ್ ಮೊಮೆಂಟಮ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಹಾಗಾಗಿ ಮಾರ್ಕೆಟ್ಸ್ ಅದನ್ನ ಅಪ್ರಿಶಿಯೇಟ್ ಮಾಡಿದವೆ. ನೋಡೋಣ ಮುಂದುವರೆದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಗ್ರೋತ್ಗೆ ಒಳ್ಳೆ ಅವಕಾಶವಿದೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ವರಿ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.